ಕರ್ನಾಟಕವನ್ನು ಮಾನವ ಕಳ್ಳಸಾಗಾಣಿಕೆಯಿಂದ ವಿಮುಕ್ತಿಗೊಳಿಸಲು, ಸಂಕಷ್ಟದಲ್ಲಿರುವ ಜನರನ್ನು ರಕ್ಷಿಸಲು ಹಾಗೂ ಸಾಗಾಣಿಕೆಗೆ ಒಳಪಟ್ಟವರಿಗೆ ಸೂಕ್ತ ನ್ಯಾಯ ಒದಗಿಸಲು ನನ್ನ ಸೇವೆಯನ್ನು ಮುಡುಪಾಗಿಡುತ್ತೇನೆ. ಸಂವಿಧಾನದಲ್ಲಿ ನೀಡಿರುವ ಸಮಾನತೆಯನ್ನು ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಬಾಲ್ಯ ವಿವಾಹ ನಿಯಂತ್ರಣ ಕಾವಲು ಪಡೆಗಳನ್ನು ಬಲಪಡಿಸಿ ಜಿಲ್ಲಾಧಿಕಾರಿ ಪಿ ರವೀಂದ್ರ. ಏಕಪೋಷಕರ ಮಕ್ಕಳ ಮೇಲೆ ಶಾಲಾಡಳಿತ ಮಂಡಳಿಗಳು ನಿಗಾ ಇಡಿ. ಗ್ರಾಮಾಂತರ ಪ್ರದೇಶಗಳಲ್ಲಿ ಅರಿವಿನ ಕೊರತೆಯಿಂದಾಗಿ ಬಾಲ್ಯ ವಿವಾಹ ಮತ್ತು ಫೋಕ್ಸೋ ಪ್ರಕರಣಗಳು ಹೆಚ್ಚುತ್ತಿರುವುದು ಕಂಡುಬಂದಿದೆ. ಈ ಬಗ್ಗೆ ಕಾನೂನಿನ ಅರಿವು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ವ್ಯಾಪಕ ಜಾಗೃತಿ ಮೂಡಿಸುವ ಅಗತ್ಯ ಇದೆ. ಈ ನಿಟ್ಟಿನಲ್ಲಿ ರಚನೆಯಾಗಿರುವ ಕಾವಲು ಸಮಿತಿಗಳು ಮತ್ತಷ್ಟು ಕ್ರಿಯಾಶೀಲವಾಗಿ ಮತ್ತು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬೇಕು ಅಂತ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ತಿಳಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ, ಪೊಲೀಸ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ನಗರದ ಕನ್ನಡ ಭವನದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದ ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಯ ಕಾವಲು ಸಮಿತಿ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶೆ ನೇರಳೆ ವೀರಭದ್ರಯ್ಯ ಭವಾನಿಯವರು ಮಾತನಾಡಿ, ದೇಶದಲ್ಲಿ ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಗಾಗಿ ಹಲವಾರು ಕಾನೂನುಗಳಿವೆ. ಆದರೆ ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳು ನಡೀತಲೇ ಇದ್ದು ಅವರ ಹಕ್ಕುಗಳಿಗೆ ತೊಂದರೆಯಾಗ್ತಲೇ ಇದೆ. ಇದಕ್ಕೆ ಪ್ರಮುಖ ಕಾರಣ ಜನಸಾಮಾನ್ಯರಲ್ಲಿ ಕಾನೂನು ಅರಿವಿನ ಕೊರತೆಯೇ ಆಗಿದೆ. ಸರ್ಕಾರಗಳು ಮತ್ತು ಸಂಬಂಧಪಟ್ಟ ಎಲ್ಲ ಇಲಾಖೆಗಳು ಮಹಿಳೆಯರು ಮತ್ತು ಮಕ್ಕಳ ಸಂರಕ್ಷಣೆಯಲ್ಲಿ ನಿರಂತರ ಕೆಲಸ ಮಾಡ್ತಿದ್ರೂ ಸಮಾಜದ ಜನಸಾಮಾನ್ಯರಿಗೆ ಕಾನೂನು ಕಾಯ್ದೆಗಳ ತಿಳುವಳಿಕೆ ಇಲ್ಲದ ಕಾರಣ ಸಮಸ್ಯೆ ಬಿಗಡಾಯಿಸುತ್ತಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಬಾಲ್ಯ ವಿವಾಹಗಳು ಹೆಚ್ಚಾಗಿ ವರದಿಯಾಗ್ತಾ ಇದ್ದು ಇದಕ್ಕೆ ಶಿಕ್ಷಣದ ಕೊರತೆಯೂ ಕಾರಣವಾಗಿದೆ. ಸರ್ಕಾರ ನಿಗದಿಪಡಿಸಿರುವ ಮದುವೆಯ ವಯಸ್ಸನ್ನ ವ್ಯಾಪಕವಾಗಿ ಪ್ರಚಾರ ಮಾಡಬೇಕು. ಹಳ್ಳಿಗಳಲ್ಲಿ ಬೀದಿ ನಾಟಕ ಇವುಗಳ ಮೂಲಕ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಮತ್ತು ಫೋಕ್ಸೋ ಕಾಯ್ದೆ ಕುರಿತು ಸರಳವಾಗಿ ಸಂದೇಶ ರವಾನಿಸಬೇಕು. ಆಯಾ ಗ್ರಾಮಗಳ ಹಂತಗಳಲ್ಲಿರುವ ಅಧಿಕಾರಿಗಳು ಮತ್ತು ಸಿಬ್ಬಂದಿಗೆ ಎಲ್ಲರ ಸಹಕಾರದೊಂದಿಗೆ ಈ ರೀತಿಯ ಸಾಮಾಜಿಕ ಅನಿಷ್ಟಗಳನ್ನು ಮೂಲದಿಂದಲೇ ಕಾನೂನಿನ ಬೆಂಬಲ ಮತ್ತು ಸಹಕಾರದೊಂದಿಗೆ ಚಿವುಟಿ ಹಾಕಿ ಉತ್ತಮ ಸಮಾಜ ನಿರ್ಮಿಸಲು ಮುಂದಾಗಬೇಕು. ಇದು ಪ್ರಜ್ಞಾವಂತ ನಾಗರಿಕ ಸಮಾಜದ ನೈತಿಕ ಹೊಣೆಗಾರಿಕೆಯೂ ಹೌದು. ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನಲ್ಲಿ ಬಾಲ್ಯ ವಿವಾಹ ಪ್ರಕರಣಗಳು ಹೆಚ್ಚಾಗಿವೆ. ಮದುವೆ ಮಾಡಲು ಅಥವಾ ಆಗಲು ಹೆಣ್ಣಿಗೆ ಕನಿಷ್ಠ ಹದಿನೆಂಟು ವರ್ಷ, ಗಂಡಿಗೆ ಇಪ್ಪತ್ತೊಂದು ವರ್ಷ ಕಡ್ಡಾಯ. ಈ ವಯೋಮಾನದ ಒಳಗಿನವರು ಮಕ್ಕಳೇ ಆಗಿದ್ದು ಅವರು ಶಿಕ್ಷಣದ ವ್ಯಾಪ್ತಿಯ ಒಳಗೆ ಇರಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಅದರಿಂದ ಹೊರಗೆ ಬರಬಾರದು. ಒಂದು ವೇಳೆ ಸರ್ಕಾರ ನಿಗದಿಪಡಿಸಿದ ವಿವಾಹ ವಯೋಮಿತಿಯನ್ನು ಉಲ್ಲಂಘಿಸಿ ಮದುವೆ ಮಾಡಿದ್ರೆ ಅದು ಮಕ್ಕಳಿಗೆ, ಅಪ್ರಾಪ್ತರಿಗೆ ಮದುವೆ ಮಾಡಿದಂತಾಗಿ ಕಾನೂನು ಬಾಹಿರ ಅಪರಾಧವೇ ಆಗ್ತದೆ ಅಂತ ಹೇಳಿದರು.
ಏನಪ್ಪ ಅಂದರೆ, ನಮ್ಮ ಭಾರತದಲ್ಲಿ ಮಹಿಳೆಯರಿಗೆ ಹಾಗೂ ಮಕ್ಕಳಿಗೆ ಸಂಬಂಧಪಟ್ಟಂಗೆ ಹಲವಾರು ಕಾನೂನುಗಳಿದ್ದಾವೆ. ಆದರೆ ಆ ಕಾನೂನು ಅರಿವು ಎಲ್ಲರಿಗೂ ಅಷ್ಟು ಗೊತ್ತಿಲ್ಲ. ಏನೇನಿದೆ ನಮ್ಮ ದೇಶದಲ್ಲಿ ಕಾನೂನು ಬಗ್ಗೆ ಎಲ್ಲ ಜ ಜನಸಾಮಾನ್ಯರಿಗೂ ಗೊತ್ತಿಲ್ಲ. ಇದನ್ನು ಅರಿವು ಮುಟ್ಟಿಸೋದು ನಮ್ಮ ಅಂದರೆ ಇಲಾಖೆಯವರ ಕರ್ತವ್ಯ ಆಗಿದ್ದು, ಆ ಕರ್ತವ್ಯನ ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ಅದು ಜನಸಾಮಾನ್ಯರಿಗೆ ಈ ಈ ಕಡಿಮೆ ಇರೋದ್ರಿಂದ ಇದನ್ನು ಮಾಡಿಕೊಂಡೇ ಬಂದಿರೋದ್ರಿಂದ ಬಂದಿದ್ದೀವಿ. ಅದ್ರ ಅರಿವನ್ನು ಮೂಡಿಸುವಾಗ ಮಾತ್ರ ಈ ಅಪರಾಧಗಳು ಏನಾಗತ್ತೆ ನೋಡಿ, ಅದು ಕಮ್ಮಿ ಆಗಕ್ಕೆ ಸಾಧ್ಯ ಆಗತ್ತೆ. ಇವತ್ತಿನ ದಿನ ನೀವು ಇವತ್ತು ಕೇಳಿದ್ರಿ, ಧ್ವನಿ ಸುರುಳಿನ ಕೇಳಿದ್ರಿ. ಇದು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಧ್ವನಿ ಸುರುಳಿ ಮಾಡಿದ್ದು. ಇದರಲ್ಲಿ ನನ್ನ ಧ್ವನಿನೂ ಕೇಳಿದ್ರಿ, ಮತ್ತು ಡಿ ಸಿ ಅವ್ರ ಧ್ವನಿನೂ ಕೇಳಿದ್ರಿ, ನಮ್ಮ S P additional D S P ಅವ್ರ ಧ್ವನಿ ಕೇಳಿದ್ರಿ, ನಮ್ಮ ಮೆಂಬರ್ ಸೆಕ್ರೆಟರಿ ಶಿಲ್ಪಾ ಅವ್ರ ಮೇಡಮ್ದು ಕೂಡ ಧ್ವನಿ ಕೇಳಿದ್ರಿ, ಹಾಗೂ ಮಿತರ ಎಲ್ಲರೂ ಎಷ್ಟೊಂದು ಜನದ್ದು ಧ್ವನಿ ಕೂಡ ಕೇಳಿದ್ರಿ. ಇದು ಬಿಡುಗಡೆ ಮಾಡೋದು ಒಂದೇ ಒಂದು ಉದ್ದೇಶದಿಂದ, ಯಾಕೆ ಅಂದರೆ ನಿಮಗೆ ಗೊತ್ತಿರಂಗೆ ನಾವು ಕಾನೂನು ಇದ್ದಂಗೆನೆ ನಿಮಗೆ ಸೆಕ್ಷನ್ ಪರ್ ಪರವಾಗಿನೇ ಹೇಳ್ಕೊಡೋದು, ಈ ಸೆಕ್ಷನ್ ಹಿಂಗೆ ಹೇಳತ್ತೆ, ಈ ಸೆಕ್ಷನ್ ಹಿಂಗೆ ಹೇಳತ್ತೆ ಅಂತ ಹೇಳ್ಕೊಂಡು ಹೋಯ್ತು ಅಂತಂದರೆ ಡೆಫಿನೆಟ್ ಆಗಿ ಎಲ್ಲರಿಗೂ ಕೂಡ ಅರ್ಥ ಆಗಲ್ಲ. ಸೊ ಇದನ್ನ ನಮ್ಮ ಧ್ವನಿ ಸುರುಳಿಲಿ ಯಾರಿಗೆ ಈವನ್ ವಿಡಿಯೋ ಆಡಿಯೋದಲ್ಲಿ ಎಲ್ಲ ನೀವು ನೋಡಿದ್ರೆ ಡೆಫಿನೆಟ್ ಆಗಿ ನಿಮಗೆ ಅರ್ಥ ಆಗುತ್ತೆ, ಜಾಸ್ತಿ ಬೇಗ ಅರ್ಥ ಆಗುತ್ತೆ. ಈಗ ವಕೀಲರಿಗಾಗಿ ಹೇಳ ವಕೀಲರಾದರೆ ಅವರು ಕಾನೂನು ವಿದ್ಯಾಭ್ಯಾಸವನ್ನು ಮಾಡೋದ್ ಮಾಡಿರೋದ್ರಿಂದ ಅವ್ರಿಗೆ ಸೆಕ್ಷನ್ಸ್ ಏನು ಹೇಳುತ್ತೆ ಅಂತ ಗೊತ್ತಾಗುತ್ತೆ, ಆದರೆ ಗೊತ್ತಾಗುತ್ತೆ. ಆದರೆ ಸಾಮಾನ್ಯ ಜನರಿಗೆ ಹಂಗೆ ಆಗಲ್ಲ. ಸಾಮಾನ್ಯ ಜನರಿಗೆ ಗೊತ್ತಾಗಬೇಕು ಅಂತಂದರೆ ಅವ್ರಿಗೆ ಒಂದು ನಾಟಕದ ಮೂಲಕ, ಇಲ್ಲಾಂದರೆ ಈಗ ಈಗ ನಾವು ಧ್ವನಿ ಸುರುಳಿ ಮಾಡಿದ್ವಿ ನೋಡಿ, ಈ ಕಾಯ್ದೆಯಲ್ಲಿ ಹಿಂಗಿದೆ, ನಮ್ಗೆ ಹದಿನೆಂಟು ವರ್ಷಕ್ಕಿಂತ ಹೆಣ್ಮಕ್ಳಿಗೆ ಹದಿನೆಂಟು ವರ್ಷಕ್ಕಿಂತ ಜಾಸ್ತಿ ಜಾಸ್ತಿ ಇದ್ದರೆ ಮಾತ್ರ ಮದುವೆ ಆಗಬೇಕು, eighteen years age limit for the girls and boys ಬಂದು ಇಪ್ಪತ್ತೊಂದು ವರ್ಷ ಅನ್ನೋದನ್ನು ನಮಗೆ ನಿಮಗೆ ಪದೇ ಪದೇ ನಿಮ್ಮ ಧ್ವನಿ ಈಗ ಈಗ ವಿಡಿಯೋ ಮತ್ತು ಆಡಿಯೋದಲ್ಲಿ ಸೋಷಲ್ ಮೀಡಿಯಾದಲ್ಲಿ ನಮ್ಮ ಇವಾಗ ನಮ್ಮ ಈ ಇದು ಕಾನೂನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ನಮ್ಮದೇ ಆದ ಒಂದು ಯೂಟ್ಯೂಬ್ ಕೂಡ ಇದೆ, ಒಂದು ಯೂಟ್ಯೂಬ್ ಇದೆ. ಆದರೂ ಅದರಲ್ಲೂ ಕೂಡ ನಾವು ಎಷ್ಟೊಂದು ನಾವು ಮಾಡಿದಂಥ ಚಿಕ್ಕ ಪುಟ್ಟ ನಾಟಕಗಳು ನಮ್ಮ ವಿದ್ಯಾರ್ಥಿ ಅಂದರೆ ಕಾನೂನು ವಿದ್ಯಾಭ್ಯಾಸ ಮಾಡ್ತಾರೆ ನೋಡಿ, ಅವ್ರ ಮೂಲಕ ನಾವು ಎಷ್ಟೊಂದು ಕೂಡ ರೀಲ್ಸ್ ಮಾಡಿ ಮಾಡಿಸಿದ್ದೀವಿ. ಆಮೇಲೆ ಸ್ಮಾಲ್ ಶಾರ್ಟ್ ಫಿಲಮ್ಸ್ ಕೂಡ ಮಾಡಿದ್ದಾರೆ. ಅದರಲ್ಲಿ ನಾವು ಎಲ್ಲ ಹೇಳೋ ಈ ವಿಷಯ ಏನಪ್ಪ ಅಂತಂದರೆ, ಕಾನೂನು ಹಿಂಗಿದೆ, ಈ ರೀತಿ ನಡ್ಕೋಬೇಕು, ಈ ಥರ ನಡ್ಕೊಂಡ್ರೆ ಅಪರಾಧ ಕಮ್ಮಿ ಆಗುತ್ತೆ ಅಂತ. ಇವನ್ ಯೂಟ್ಯೂಬಲ್ಲಿ ಕೂಡ ಸರ್ಕ್ಯುಲೇಷನ್ ಇದೆ, ಸೋಷಲ್ ಮೀಡಿಯಾದಲ್ಲಿ ಸರ್ಕ್ಯುಲೇಷನ್ ಇದೆ. ಸೊ ಇದನ್ನ ಅಲ್ಲೇ ನಮ್ಗೆ ಗೊತ್ತಾಗುತ್ತೆ. ನಾವು ಸೆಕ್ಷನ್ಸ್ ಪ್ರಕಾರ ಹೇಳ್ತಾರೆ, ಈ ಸೆಕ್ಷನ್ ಹಿಂಗೆ ಹೇಳತ್ತೆ ಹಿಂಗೆ ಹೇಳತ್ತೆ ಅಂತ ಹೇಳಿದ್ರೆ ಡೆಫಿನೆಟಾಗಿ ಎಲ್ಲ ಸಾಮಾಜಿಕ ಎಲ್ಲ ಕಾಮನ್ ಪೀಪಲ್ಗೆ ನಾವು ಏನು ಹೇಳ್ತೀವಿ ಎಲ್ಲರಿಗೂ ಅರ್ಥ ಆಗಲ್ಲ. ಸೊ ಈ ಅರ್ಥ ಮಾಡ್ಕೋಬೇಕಾದಂದ್ರೆ this is the one of the media ಅಂತ ನಾನು ಹೇಳಬೇಕು. ಇವತ್ತಿನ ದಿನ ಅದನ್ನು ಧ್ವನಿ ಸುರುಳಿ ಮೂಲಕ ನಮ್ಮ ಪೊಲೀಸ್ ಇಲಾಖೆ ಕಡೆಯಿಂದ ಆಯಿತು. ಇದು ಒಂದು ಸಂತೋಷವಾದ ಸುದ್ದಿ. ಹಾಗೂ ಇನ್ನೊಂದೇನಪ್ಪ ವಿಷಯ ಅಂದರೆ, ನಿಮಗೆ ಗೊತ್ತಿದೆ ಪೋಕ್ಸೋ ಕಾಯ್ದೆ ಎಸ್ಪೆಷಲಿ ಇಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಬಾಗೇಪಲ್ಲಿ ಆ ಕಡೆ ಸೈಡಲ್ಲೆಲ್ಲ ತುಂಬ ಜಾಸ್ತಿ ಇದೆ. ಜಾಸ್ತಿ ಯಾವಕ್ಕೆ ಮೇನ್ ರೀಸನ್ಸ್ ಏನಪ್ಪ ಅಂತಂದರೆ ಮದುವೆದು.
ಚೈಲ್ಡ್ ಮ್ಯಾರೇಜ್ ಇದರಲ್ಲಿ ಬಾಲ್ಯ ವಿವಾಹ ಅದು ಅಲ್ಲಿ ಕ್ಲೀನಾಗೇ ಇದೆ. ಹದಿನೆಂಟು ವರ್ಷ ಹುಡುಗಿಗೆ, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಅಂತ ಗೊತ್ತಿದ್ರೂ ಕೂಡ ಅವರ ತಂದೆ ತಾಯಿ ಒತ್ತಾಯದಿಂದನೇ ಮದುವೆ ಮಾಡ್ತಾರೋ ಇಲ್ಲ ಅಂತಂದರೆ ಅವರೇ ಪ್ರೀತಿಯಿಂದ, ಎಸ್ಪೆಷಲಿ ಸ್ಕೂಲಲ್ಲಿ ಓದ್ತಾ ಇದ್ದ ಮಕ್ಕಳುಗಳು ಅವರಾಗ ಅವರೇ ವಿದ್ಯಾಭ್ಯಾಸ ಬಿಟ್ಟು ಮದುವೆ ಆಗೋದು ಕೂಡ ನೀವು ಕೇಳಿದ್ದೀವಿ. ಎಲಾಪಿಂಗ್ ಕೇಸಸ್ ಅಂತ ನೀವೇನು ಹೇ ನಾವೇನು ಹೇಳ್ತೀವಿ ಅನ್ ಅಂಥದ್ದು. ಸೊ ಅದಕ್ಕೆ ನಾನು ಏನು ಹೇಳಬೇಕು ಇಷ್ಟಪಡ್ತೀನಿ ಅಂದರೆ, ನೋಡಿ, ವಿದ್ಯಾಭ್ಯಾಸ ಮಾಡೋ ಹೊತ್ತಲ್ಲಿ ವಿದ್ಯಾಭ್ಯಾಸಕ್ಕೇ ಗಮನ ಕೊಡಬೇಕು. When there is an age limit of eighteen years for the girls to get married and twenty one years for the boys ಅಂತ ಬಂದಾಗ ಅದನ್ನ ತಕ್ಕಂತನೇ ಇರಬೇಕು. ಆ ತ ಅದನ್ನ ಏನಾದರೂ ನೀವು ಅದಕ್ಕಿಂತ ಒಳಗೆ ಆಯಿತು ಅಂತಂದರೆ ಅದು ಕಾನೂನು ರೀತಿ ತಪ್ಪಾಗುತ್ತೆ. ಆ ತಪ್ಪ ಅಂತ ಬಂದಾದಮೇಲೆ ನಾವು ಏನೂ ಮಾಡೋಕ್ಕಾಗಲ್ಲ. ನ್ಯಾಯಾಧೀಶರು ಅದು ತಪ್ಪು ತಪ್ಪೇ, ಏನೇ ಮಾಡಿದ್ರು ರೆಕ್ಟಿಫೈ ಮಾಡೋಕ್ಕಾಗಲ್ಲ. ಸೊ ಇದಕ್ಕೋಸ್ಕರನೇ ನಮ್ಮ ನಾವು ಭಾಳ ಅರಿವು ಕಾರ್ಯಕ್ರಮಗಳು ಕೂಡ ನಡೆಸಿದ್ವಿ. ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿಯಿಂದ ನೀವು ಹೇಳಬೇಕು ಅಂತಂದರೆ ಗ್ರಾಮಗಳಿಗೆ ಹೋಗಿ ಮಾಡಿದ್ವಿ, ಸ್ಕೂಲ್ಗಳಲ್ಲಿ ಮಾಡಿದ್ವಿ, ಕಾಲೇಜಲ್ಲೂ ಕೂಡ ಇದನ್ನ ಅರಿವು ಮೂಡ್ಸೋಕ್ಕೆ ಪ್ರಯತ್ನ ಪಟ್ಟಿದ್ವಿ. ಇವನ್ ಕೂಡ ಜೈಲ್ ಪ್ರಿಸನಲ್ಲೂ ಹೋಗಿ ಕೂಡ ಕಾರ್ಯಕ್ರಮಗಳು ಮಾಡಿದ್ದೀವಿ.
ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಜಿಲ್ಲೆಯಲ್ಲಿ ಕಳೆದ ವರ್ಷ ಬಾಲ್ಯ ವಿವಾಹ, ಫೋಕ್ಸೋ ಮತ್ತು ಮಾನವ ಕಳ್ಳ ಸಾಗಾಣಿಕೆ ಪ್ರಕರಣಗಳ ಸಂಖ್ಯೆಯಲ್ಲಿ ಏರಿಕೆ ಕಂಡುಬಂದಿದ್ದು, ಇವುಗಳೆಲ್ಲವನ್ನೂ ಪರಿಣಾಮಕಾರಿಯಾಗಿ ತಡೆಗಟ್ಟುವ ನಿಟ್ಟಿನಲ್ಲಿ ಸಂಬಂಧಪಟ್ಟ ಕಾವಲು ಪಡೆ ಸಮಿತಿಗಳನ್ನು ಬಲಪಡಿಸುವ ಅಗತ್ಯ ಇದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಅರಿವಿನ ಕೊರತೆಯಿಂದಾಗಿ ಬಾಲ್ಯ ವಿವಾಹ ಮತ್ತು ಫೋಕ್ಸೋ ಪ್ರಕರಣಗಳು ಹೆಚ್ಚುತ್ತಿರುವುದು ಕಂಡುಬಂದಿದೆ. ಈ ಬಗ್ಗೆ ಕಾನೂನಿನ ಅರಿವು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ವ್ಯಾಪಕ ಜಾಗೃತಿ ಮೂಡಿಸುವ ಅಗತ್ಯ ಇದೆ. ಈ ನಿಟ್ಟಿನಲ್ಲಿ ರಚನೆಯಾಗಿರುವ ಕಾವಲು ಸಮಿತಿಗಳು ಮತ್ತಷ್ಟು ಕ್ರಿಯಾಶೀಲವಾಗಿ ಮತ್ತು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬೇಕು. ಏಕಪೋಷಕ ಮಕ್ಕಳ ವಿಷಯದಲ್ಲಿ ಈ ರೀತಿ ಪ್ರಕರಣಗಳು ಹೆಚ್ಚಾಗಿ ಕಂಡುಬರುತ್ತಿರುವ ಕಾರಣ ಶಾಲೆಗಳ ಮುಖ್ಯಸ್ಥರು, ಶಿಕ್ಷಕರು ಅಂತ ಮಕ್ಕಳ ಮೇಲೆ ಹೆಚ್ಚಿನ ನಿಗಾ ಇಟ್ಟು ಪೋಷಕರ ನಿರಂತರ ಸಂಪರ್ಕದಲ್ಲಿದ್ದು ಮಕ್ಕಳ ಮೇಲಾಗುವ ದೌರ್ಜನ್ಯಗಳನ್ನು ತಡೆಗಟ್ಟಿ ಅವರ ಹಕ್ಕುಗಳನ್ನು ರಕ್ಷಿಸಬೇಕು. ಈ ಹಿನ್ನೆಲೆಯಲ್ಲಿ ಕಾವಲು ಪಡೆ ಸಮಿತಿಗಳು ಗ್ರಾಮಗಳಿಗೆ ಭೇಟಿ ನೀಡಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ಎಲ್ಲ ಇಲಾಖೆಗಳ ಸಮನ್ವಯದೊಂದಿಗೆ ತೆಗೆದುಕೊಳ್ಳಬೇಕು ಅಂತ ನಿರ್ದೇಶನ ನೀಡಿದರು.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ಕಳೆದ ವರ್ಷ ಆ, ಬಾಲ್ಯ ವಿವಾಹ ಪ್ರಕರಣಗಳು ಮತ್ತು ಫೋಕ್ಸೋ ಪ್ರಕರಣಗಳು ಗಣನೀಯವಾಗಿ ಏರಿಕೆಯಾಗಿರ್ತಕ್ಕಂಥದ್ದನ್ನು ಕಂಡಿದ್ದೀವಿ. ಹಾಗಾಗಿ ಈ ವರ್ಷ ಇದಕ್ಕೆ ಕಡಿವಾಣ ಹಾಕಲೇಬೇಕೆಂಬತಕ್ಕಂಥ ಒಂದು ದೃಷ್ಟಿಯಿಂದ ನಾವು ಆ, ಕ- ಏನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿರ್ತಕ್ಕಂಥ ಕಾವಲು ಸಮಿತಿಗಳನ್ನು ನಾವು ರಚನೆ ಮಾಡಿದ್ದೀವಿ. ಇವತ್ತು ಆ ಕಾವಲು ಸಮಿತಿಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡಿದರೆ ಇಂಥ ಘಟನೆಗಳನ್ನು, ಅಂದರೆ ಬಾಲ್ಯ ವಿವಾಹ ಆಗ್ತಕ್ಕಂಥದ್ದು, ಬಾಲ ಗರ್ಭಿಣಿಯರಾಗ್ತಕ್ಕಂಥದ್ದು, ಇದೆಲ್ಲದನ್ನು ಕೂಡ ತಡಿಬೋದು. ಆ ಒಂದು ಉದ್ದೇಶದಿಂದ ಇವತ್ತು ಕಾವಲು ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿಗೆ ಮತ್ತು ಗ್ರಾಮ ಪಂಚಾಯಿತಿಯ ಪಿ ಡಿ ಒರವರಿಗೆ, ಆಶಾ ಕಾರ್ಯಕರ್ತೆಯರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಮ ಇವರೆಲ್ಲರಿಗೂ ಕೂಡ ಒಂದು ಕಾರ್ಯಾಗಾರವನ್ನು ಇವತ್ತು ನಾವು ಏರ್ಪಡಿಸಿದ್ವಿ. ಹಾಗಾಗಿ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡಬೇಕು ಅಂದರೆ ಈ ಕಾನೂನು ಮತ್ತು ಕಾಯ್ದೆಗಳ ಕುರಿತಂತೆ ಹೆಚ್ಚಿನ ಒಂದು ಅರಿವನ್ನು ಮೂಡಿಸ್ತಕ್ಕಂಥದ್ದು ಭಾಳ ಪ್ರಮುಖವಾಗಿದೆ. ಸೊ ಹಾಗಾಗಿ ಇವತ್ತು ಕಾರ್ಯಾಗಾರ ನಡೀತಾ ಇದೆ. ಹಾಗಾಗಿ ಈ ಮುಂದಿನ ದಿನಗಳಲ್ಲಿ ಈಗ ಸರ್ಕಾರನೂ ಕೂಡ ಕಾಯ್ದೆಗೆ ತಿದ್ದುಪಡಿಯನ್ನು ತಂದಿದೆ. ಮದುವೆ ಮಾಡಿಸ್ತಕ್ಕಂಥವ್ರು ಮತ್ತು ಮದುವೆ ಮಾಡಿಸ್ಲಿಕ್ಕೆ ಮಾತುಕತೆ ಮಾಡೋಂಥವ್ರಿಗೂ ಕೂಡ ಈಗ ಕಾಯ್ದೆಯಲ್ಲಿ ಶಿಕ್ಷೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಇವತ್ತು ಕಾಯ್ದೆ ತಿದ್ದುಪಡಿಯಾಗಿದೆ. ಇಂಥ ವಿಷಯಗಳನ್ನು ಇಂಥ ಈ ಕಾರ್ಯಾಗಾರಗಳಲ್ಲಿ ನಾವು ಹೇಳ್ತಕ್ಕಂಥದ್ದು. ಹಾಗೂ ಫೋಕ್ಸೋ ಪ್ರಕರಣಗಳಾದಾಗ ವಿದ್ಯಾರ್ಥಿಗಳಿರ್ಬೋದು, ವಿದ್ಯಾರ್ಥಿನಿಯರಿರ್ಬೋದು, ಅವರ ಶಿಕ್ಷಣಕ್ಕೆ ಕುತ್ತು ಬರುತ್ತೆ, ಅವರ ಭವಿಷ್ಯ ಮಂಕಾಗುತ್ತೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೂಡ ಈ ಒಂದು ವಿದ್ಯಾರ್ಥಿನಿಯರಲ್ಲಿ ನಾವು ಅರಿವನ್ನು ಮೂಡಿಸಬೇಕು. ಹಾಗಾಗಿ ಶಾಲಾ ಕಾಲೇಜುಗಳ ಪ್ರಿನ್ಸಿಪಾಲ್ರಿರ್ಬೋದು, ಹೆಡ್ ಮಾಸ್ಟರ್ಗಳಿರ್ಬೋದು, ಟೀಚರ್ಸ್ ಇರ್ಬೋದು, ಹಾಗೂ ಗ್ರಾಮ ಮಟ್ಟದಲ್ಲಿರ್ತಕ್ಕಂಥ ಜನರಿಗೂ ಕೂಡ ಇದ್ರ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಕಾರ್ಯಾಗಾರವನ್ನು ಏರ್ಪಡಿಸಿದ್ದೀವಿ. ಭಾಳಷ್ಟು ಜನ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಇಂಥ ಕಾ ಇದು ಏನು ಕಾರ್ಯಕ್ರಮಗಳಿದಾವಲ್ಲ, ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಎಲ್ಲ ಗ್ರಾಮ ಪಂಚಾಯತಿ ಪಂಚಾಯತಿ ಮಟ್ಟದಲ್ಲೂ ಕೂಡ ಕಾವಲು ಸಮಿತಿಗಳು ಮೀಟಿಂಗನ್ನು ಮಾಡಬೇಕು, ನಡವಳಿಯನ್ನು ಮಾಡಬೇಕು. ಅಲ್ಲಿ ಏನಾದರೂ ಈ ಥರದ್ದು ಸಮಸ್ಯೆಗಳು ಕಂಡು ಬಂದರೆ ಅದನ್ನು ಕೂಡಲೇ ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನು ಮಾಡುವುದರ ಮೂಲಕ ಪೋಕ್ಸೋ ಕಾಯ್ದೆ ಪ್ರಕರಣಗಳನ್ನು ತಡೆಗಟ್ಟತಕ್ಕಂಥದ್ದು, ಬಾಲ್ಯ ವಿವಾಹ ಆಗ್ತಕ್ಕಂಥದ್ದನ್ನು ತಡೆಗಟ್ಟತಕ್ಕಂಥದ್ದು, ಬಾಲ ಗರ್ಭಿಣಿಯರ ಆಗ್ತಕ್ಕಂಥ ಸಮಸ್ಯೆಯನ್ನು ತಡೆಗಟ್ಟತಕ್ಕಂಥ ನಿಟ್ಟಿನಲ್ಲಿ ಇಂಥ ಕಾರ್ಯಗಳು ಕಾರ್ಯಾಗಾರಗಳು ಸಹಕಾರಿಯಾಗ್ತವೆ ಅಂತೇಳಿ ನಾನು ಭಾವಿಸ್ತೀನಿ.
ಸರ್, ತಾವುಗಳು ಜಿಲ್ಲಾ ಮಟ್ಟದಲ್ಲಿ.
ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ವೈ ನವೀನ್ ಭಟ್, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಬಿ ಶಿಲ್ಪಾ ಬಾಲ್ಯ ವಿವಾಹ ನಿಯಂತ್ರಣ ಕುರಿತು ಜಾಗೃತಿ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಈ ವೇಳೆ ನಿರ್ಗತಿಕರಿಗೆ ಮತ್ತು ಅನಾಥ ಮಕ್ಕಳಿಗೆ ಆಧಾರ್ ಕಾರ್ಡ್ ಮತ್ತು ಜನನ ಪ್ರಮಾಣ ಪತ್ರ ವಿತರಿಸಲಾಯಿತು. ಬಾಲ್ಯ ವಿವಾಹ ನಿಯಂತ್ರಣದ ಕುರಿತು ಜಾಗೃತಿ ಗೀತೆಗಳನ್ನು ರಚಿಸಿ ವ್ಯಾಪಕವಾಗಿ ಗಾಯನದ ಮೂಲಕ ಅರಿವು ಮೂಡಿಸುತ್ತಿರುವ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಗಾನ ಅಶ್ವಥ್ ರವರಿಗೆ ಸನ್ಮಾನ ಮಾಡಲಾಯಿತು. ಈ ವೇಳೆ ಬಾಲ್ಯ ವಿವಾಹ ನಿಯಂತ್ರಣದ ಜಾಗೃತಿ ಕುರಿತು ಕರಪತ್ರಗಳು, ಭಿತ್ತಿಪತ್ರಗಳು ಹಾಗೂ ಗಾನ ಅಶ್ವಥ್ ರವರು ಗಾಯನ ಮಾಡಿರುವ ಧ್ವನಿ ಸುರುಳಿಯನ್ನ ಗಣ್ಯರು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಕೆಬಿ ಅಭಿಲಾಷ್, ಅಪರ ಪೊಲೀಸ್ ಅಧೀಕ್ಷಕ ಜಗನ್ನಾಥ್ ರೈ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಆರ್ ವೆಂಕಟೇಶ್ ರೆಡ್ಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮಹೇಶ್ ಕುಮಾರ್, ಮಕ್ಕಳ ರಕ್ಷಣಾಧಿಕಾರಿ ಬಿ ನೌತಾಜ್ ಇನ್ನೂ ಹಲವರು ಹಾಜರಿದ್ದರು.
ಮಕ್ಕಳ ರಕ್ಷಣೆಗಾಗಿ ಭಾರತ ಸಂವಿಧಾನದಲ್ಲಿ ಸೂಚಿಸಿದಂತೆ ಹಲವಾರು ಕಾಯ್ದೆಗಳು.
ಅದೇ ರೀತಿ ಪಾಲನಾ ಸಂಸ್ಥೆ.